ತಾಲೂಕು ನೊಣಕೆರೆ ಹೋಬಳಿ ನೆಲಿಕೆರೆ ಗ್ರಾಮ. ನಮ್ಮ ಸಹಕಾರ ಸಂಘ ಇದು ಓಪನ್ ಆಗಿ ಮೂವತ್ತೆರಡು ವರ್ಷ ಆಗಿದೆ. ಅದರಲ್ಲಿ ನಾನು ಹದಿನಾರು ವರ್ಷದಿಂದ ಇಲ್ಲಿಗೆ ಹತ್ತೊಂಬತ್ತನೇ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಮೊದಲು ಹದಿನಾರು ವರ್ಷ ಬೇರೆ ಸೆಕ್ರೆಟ್ರಿ ಇದ್ದರು. ಅವ್ರ ನಂತರ ನಾನು ಬಂದೆ. ನಾನು ಬಂದ ಮೇಲೆ ಹತ್ತೊಂಬತ್ತು ವರ್ಷ ಆಗಿದೆ. ನಾವು ಬಂದಮೇಲೆ ಎಲ್ಲ ಕಂಪ್ಯೂಟ್ರ್ ಸೌಲಭ್ಯ ಕೊಟ್ಟಿದ್ದಾರೆ, ಎಲ್ಲ ಕಾಮನ್ ಸಾಫ್ಟ್ವೇರ್ ಆಗಿದೆ. ಈ ಕಾಮ್ ಕಾಮನ್ ಸಾಫ್ಟ್ವೇರ್ ಆಗಿರೋದ್ರಿಂದ ನೇರವಾಗಿ ರೈತರು ಯಾವುದೇ ಮೋಸ ಮಾಡ್ದಂಗೆ ಹಾಲು ಹಾಕ್ಬೋದು. ನಾವು ರೈತರಿಗೆ ಯಾವುದೇ ಮೋಸ ಇಲ್ದಂಗೆ ಹಣ ವ್ಯವಸ್ಥೆ ಎಲ್ಲ ತಲುಪ್ತಾ ಇದೆ ಆನ್ಲೈನಲ್ಲಿ. ಸಂಘ ಒಳ್ಳೆ ಉತ್ತಮವಾಗಿ ನಡೀತಾ ಇದೆ. ಈ ಸಂಘದಿಂದ ಬಂದಿರೋ ಲಾಭದಿಂದಲೇ ಇಷ್ಟು ಬಿಲ್ಡಿಂಗು ಎಲ್ಲ ಮಾಡಿದ್ದೀವಿ. ರೈತರಿಗೆ ಕೊಡಬೇಕಾದ ಹಣ ಬೋನಸ್ ಪೂರ್ತಿ ವರ್ಷ ಪೂರ್ತಿ ಏನಿದೆ ಅದೆಲ್ಲ ಇದುವರೆಗೂ ಕೊಟ್ಟಿದ್ದೀವಿ. ರೈತರಿಗೆ ಏನು ಕೊಡಬೇಕಾದ ಹಣ ಈ ವರ್ಷದ್ದು ಮಾತ್ರ ಆಡಿಟ್ ಆಗಿರೋದಂತೆ ಈಗ ಏಪ್ರಿಲ್ ತಿಂಗಳಿಗೆ ಕೊಡ್ತೀವಿ. ನಮ್ಮ ಸಹಕಾರ ಸಂಘದಲ್ಲಿ ನನಗೆ ಹತ್ತೊಂಬತ್ತು ವರ್ಷದಿಂದ ಬಂದಿರೋಂಥ ಕಾರ್ಯಕಾರಿಣಿ ಮಂಡಳಿಯವರು ಒಳ್ಳೆಯ ಆಡಳಿತ ನಡೆಸೋಕ್ಕೆ ಒಳ್ಳೆಯ ಅವಕಾಶ ಕೊಟ್ಟರು. ಅದರಂತೆ ಅದೇ ಥರ ನಡೆಸಿ ನಮ್ಮ ತುಮಕೂರು ಇದರಲ್ಲಿ ನಾವು ಮೂರು ಸಾರಿ ಅವಾರ್ಡ್ ತಗೊಂಡಿದ್ದೀವಿ. ತುಮಕೂರು ಹಾಲು ಒಕ್ಕೂಟದಿಂದ ನಮ್ಗೆ ಅವಾರ್ಡ್ ಬಂದಿದೆ. ಮೂರು ಸರಿನೂ ಒಳ್ಳೆ ಗುಣಮಟ್ಟದ ಸಂಘ ಅಂತೇಳಿ ಅವಾರ್ಡ್ ಕೊಟ್ಟಿದ್ದಾರೆ. ಈಗ ಮತ್ತೆ ಹೊಸ್ದಾಗಿ ಕಮಿಟಿಯಾಗಿ ಒಂದು ವರ್ಷ ಆಗಿದೆ, ಒಂದು ಈ ವರ್ಷದಿಂದ ಬರ್ತಾಯಿದೆ. ಈಗ ನಮಗೆ ಸರ್ಕಾರ ಕಾಮನ್ ಸಾಫ್ಟ್ವೇರ್ ಅಂತ ಮಾಡಿರೋದ್ರಿಂದ ರೈತರು ನಮ್ಮನ್ನು ವಿರುದ್ಧವಾಗಿ ಏನೂ ವರ್ತಿಸಂಗಿಲ್ಲ, ನಾವು ರೈತರ ವಿರುದ್ಧವಾಗಿ ಏನೂ ವರ್ತಿಸೋಕ್ಕೆ ಬರಲ್ಲ. ಅಲ್ಲಿ ಏನು ಆನ್ಲೈನಲ್ಲಿ ಬರುತ್ತೆ ಅದೇ ಮಾತ್ರ. ಆ ಹಾಲು ಬಂದು ಗುಣಮಟ್ಟ ಇದ್ದರೆ ಅದ್ರ ತಕ್ಕಂಗೆ ದುಡ್ಡು ಕೊಡ್ತಾ ಇದ್ದೀವಿ. ಗುಣಮಟ್ಟ ಇಲ್ಲದಂಥ ಹಾಲನ್ನು ವಾಪಸ್ ಕಳಿಸ್ತಾ ಇದ್ದೀವಿ. ಇದನ್ನು ನಮಗೆ ಏಕಾಏಕಿ ಸಾಫ್ಟ್ವೇರ್ನ ತಂದು ಜೋಡಿಸಿದ್ರು, ತರಬೇತಿ ಏನು ಕೊಡಲಿಲ್ಲ. ಇಲ್ಲಿರ್ತಕ್ಕಂಥ ನಮ್ಮ ಮೇಲಧಿಕಾರಿ ಬಂದು ಒಂದೇ ಒಂದು ದಿನ ಮಾತ್ರ ಹೇಳ್ಕೊಟ್ಟು ಇರ್ತಾರೆ. ನಮಗೆ ಇದನ್ನು ಪೂರ್ಣ ಪ್ರಮಾಣದಲ್ಲಿ ತರಬೇತಿ ಕೊಟ್ಟಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಮಗೆ ಇದು ಸಾಫ್ಟ್ವೇರ್ನಲ್ಲಿ ಆನ್ಲೈನ್ ಆಗಿರೋದ್ರಿಂದ ಸಾಫ್ಟ್ವೇರ್ ಸಿಗ್ನಲ್ಗಳು ಸ್ವಲ್ಪ ಹಳ್ಳಿ ಕಡೆ ಕೊರತೆ ಜಾಸ್ತಿ ಆಗುತ್ತೆ, ಜನ ಕಾಯಬೇಕಾಗುತ್ತೆ. ಆಗ ಗುಣಮಟ್ಟ ಹಾಲು ಬರ್ತಾಯಿದೆ. ನಮ್ಮಲ್ಲಿ ನಂದಿನಿ ಹಾಲು ಒಳ್ಳೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಒಳ್ಳೆ ಮಾರ್ಕೆಟ್ ಬರ್ತಾಯಿದೆ. ಹಾಗಾಗಿ ಒಳ್ಳೆ ಉತ್ತಮ ವ್ಯವಸ್ಥೆಯನ್ನು ಆಗೋ ಥರ ಕೆ ಎನ್ ರಾಜಣ್ಣವ್ರು ಈಗ ಮಾಡಿದ್ದಾರೆ. ಆದರೆ ನಮಗೆ ಸಿಬ್ಬಂದಿಗಳಿಗೆ ತರಬೇತಿ ಕೊಡಬೇಕು.
ಕೆ ಎನ್ ರಾಜಣ್ಣನ
ಇದು ಸರ್ಕಾರ ಎನ್ ಡಿ ಡಿ ಪಿಯಿಂದ ಬಂದಿದೆ ಇದು.
ಕೆ ಎನ್ ರಾಜಣ್ಣ ಇದಕ್ಕೆ ತಾನವರು ಡಿ ಸಿ ಸಿ ಬ್ಯಾಂಕಿಗವರು,
ಹ್ಞೂ, ರಾಜ್ಯ ಸರ್ಕಾರ ಸ ಹ್ಞೂ ಅವರು ಮಾನ್ಯ ಸ ಇದಾಗಿದ್ದಾರೆ, ಇದಕ್ಕೆ ಸಹಕಾರ ಸಚಿವರಾಗಿದ್ದಾರೆ.
ಸಹಕಾರ ಸಚಿವರಾಗಿರೋದ್ರಿಂದ
ಆಗಿರೋದ್ರಿಂದ ಅವರು ಇದನ್ನು ಒತ್ತು ಕೊಟ್ಟು ಮಾಡ್ತಾಯಿದ್ದಾರೆ.
ಅಂಡರ್ ತಗೋತಾರೆ. ಹ್ಞೂ
ಮಾಡಿದ್ದು ಒಳ್ಳೆ ಅನುಕೂಲನೇ, ಇದು ಭಾರಿ ಅನುಕೂಲ ಆಗಿದೆ ನಮಗೆ. ಸೆಕ್ರೆಟರಿಗಳಿಗಂತೂ ರೈತರ ಹತ್ರ ಕುಸ್ತಿ ಆಡೋ ಅಂಥ ವ್ಯವಸ್ಥೆನೇ ಇಲ್ಲ.
ಹ್ಞೂ
ಹಿಂದೆ ಮೋಸ ಮಾಡಿದ್ರೆ ದರ್ಬಾರ್ ಮಾಡೋರು, ಈಗೇನು ಮಾಡೋಕ್ಕೆ ಚಾನ್ಸೇ ಇಲ್ಲ. ಅಲ್ಲಿ ಹಾಲು ಗುಣಮಟ್ಟ ಬಂದರೆ ಮಾತ್ರ ಅದು ಮಿಷಿನ್ ಆನ್ಲೈನಲ್ಲಿ ತಗೊಳುತ್ತೆ, ಇಲ್ಲ ತಗೊಳ್ಳೋದೇ ಇಲ್ಲ. ಭಾರಿ ಅನುಕೂಲ ಇದೆ, ಮಾಡಿರೋದೇನು ತಪ್ಪಿಲ್ಲ. ಆದಷ್ಟು ನಮಗೆ ಇವರು ತರಬೇತಿ ಕೊಡಬೇಕಾಯಿತು, ತರಬೇತಿ ಕೊಟ್ಟಿಲ್ಲ. ಸುಮ್ಮನೆ ಮೇಲಧಿಕಾರಿ ಬಂದು ಒಂದಿನ ಹೇಳ್ಕೊಟ್ಟೋಗಿರ್ತಾರೆ,
ತರಬೇತಿ ಕೊಡಿ ಅಂತ ಕೇಳಿದಾಗ ಏನಂತಾರೆ ಅವರು?
ಅದನ್ನು ಹೇಳ್ತೀವಿ ಅಂತಾರೆ. ನಮ್ಮಲ್ಲಿ ಈಗ ಕಮಿಟಿ ಇಲ್ಲ, ನಮ್ಮ ತುಮಕೂರು ಡೈರಿಲಿ ಕಮಿಟಿ ಇಲ್ಲ.
D R R ಇನ್ನೂ ಇಲ್ಲ, ನವಂಬರ್ ನವಂಬರ್ಗೆ ಆಗುತ್ತೆ.
Tumakuru dairy election ಆಗಿದೆಯಾ? ಆಗಿಲ್ಲ. ಮಾಲಿಂಗಪ್ಪ ಆಗಬೇಕು.
ಇಲ್ಲಿ
ಮಾಲಿಂಗಪ್ಪನ ಕಿತ್ಕೊಂಡೋಯ್ತು.
ಕಿತ್ಕೊಂಡೋಯ್ತು ಸರ್ಕಾರ, ಕಿತ್ಕೊಂಡೋಗಿ ಕಮಿಟಿ ಇಲ್ಲದೆ ಇರೋದ್ರಿಂದ ಅಡ್ಮಿನಿಸ್ಟ್ರೇಟಿವಲ್ಲಿ ನಡೀತಾ ಇದೆ.
ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ಯಾರೂ ಇದ್ರ ಬಗ್ಗೆ ಗಮನ ಅಡ್ಮಿನಿಸ್ಟ್ರೇಟಿವ್ ಡಿ ಆರ್ ಅವರು ತುಮಕೂರು.
ಯಾರು ನಿಮ್ಮ ಅಡ್ಮಿನಿಸ್ಟ್ರೇಟರ್ ಯಾರು?
ಹಾಗಾಗಿ ಈಗ ಎಮ್ ಡಿ
ಈಗ ಏನಾಗಿದೆ ಅಂದರೆ ಇನ್ನೊಂದು ಸಾಫ್ಟ್ವೇರ್ ನಮ್ಗೆ ಹೇಳ್ಕೊಟ್ಟಿಲ್ಲ, ನೀವು ಹೇಳ್ತಾ ಇದ್ದೀರಾ.
ಹಾಂ ಸಾಫ್ಟ್ವೇರ್ ನಮಗೆ ಏನೋ ಪೂರ್ಣ ತರಬೇತಿ ಇಲ್ಲ.
ಅದು ಟೆಕ್ನಿಕಲ್ ನೋವು ಅಂತಾರೆ.
ಹ್ಞೂ
ಅದಕ್ಕೆ ಟೆಕ್ನಿಕಲ್ ನೋವು ನೋವು ಅದು ನಿಮ್ಗೆ ಸಾಮಾನ್ಯ ಹೇಳ್ಕೊಡಲ್ಲ ಅಂತ ಕಾಣಿಸುತ್ತೆ ಅವರು.
ಹ್ಞೂ ನಮಗೆ ಇಲ್ಲಿ ಯಾರು ಬೇರೆ ಸಾಫ್ಟ್ವೇರಿಂದ ಬೇರೆ ಯಾರು ಬರ್ತಾ ಇಲ್ಲ. ಇಲ್ಲೇ ಇರೋ ಅಧಿಕಾರಿಗಳೇ ನಮ್ಮ ಮೇಲಧಿಕಾರಿಗಳಿಗೆ ಅವ್ರಿಗೊಂದು ತರಬೇತಿ ಕೊಟ್ಟಿರ್ತಾರೆ ಒಂದಿನ ಎರಡು ದಿನ, ಅದ್ರ ಪ್ರಕಾರ ಅವ್ರು ಬಂದು ನಮ್ಗೆ ಹೇಳ್ಕೊಡ್ತಾರೆ ಅಷ್ಟೇ ಅವರು.
ಅದನ್ನು ಪರಿಪೂರ್ಣ ನಿಮ್ಗೆ ಕಲಿಸಲ್ಲ ಅವರು ಅಂತ ಇರಬೇಕು, ಶಿಸ್ತ ಇರಬೇಕು.
ಹ್ಞೂ
ಅದಕ್ಕೆ ಟೆಕ್ನಿಕಲ್ ನೋವು ಅಂತ ಹೇಳ್ತೀವಿ, ಗೊತ್ತಾಯ್ತಾ?
ಹ್ಞೂ ಅದನ್ನು ನಾನು ಮೊನ್ನೆ ಪೇಪರಲ್ಲಿ ನೋಡಿದ್ವಿ, ಯಾರೋ ಒಬ್ಬರು ಬರೆದಿದ್ರು, ಸಿದ್ದರಾಮಯ್ಯನವ್ರು ಮೊನ್ನೆ ಸಿದ್ದರಾಮಯ್ಯವ್ರಿಗೆ ಬರೆದಿದ್ರು ಇದನ್ನು ತರಬೇತಿ ಕೊಡಿ ಅಂತ. ಅವರು ಅದ್ರ ಬಗ್ಗೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಯಾರೋ ಲೆಟರ್ ಬರೆದಿದ್ರು, ಪೇಪರಲ್ಲೆಲ್ಲ ಕೊಟ್ಟಿದ್ದರು ತರಬೇತಿ ಕೊಡಬೇಕು ಅಂತ.
ಯಾವ ಸಿದ್ದರಾಮಯ್ಯನವರು? ಹ್ಞೂ
ಏನೋ ಅದು ಇನ್ನೂ ಅವರು ಅದು ವ್ಯವಸ್ಥೆ ಕಾಣ್ತಿಲ್ಲ.
ಅದು ಟೆಕ್ನಿಕಲ್ ನೋವು ಅದು. ಅದನ್ನು ಹಿಂದೆ ಕೆಲವೊಂದು ವಿದ್ಯೆಗಳನ್ನ ಹೇಳ್ಕೊಡ್ತಿರ್ಲಿಲ್ಲ, ಅದೇ ಥರ ಇದು ಇರಬೇಕು.
ಹ್ಞೂ ಇದು ನಮಗೆ ಅದು ಅದೊಂದು ತೆಗಿಯೋ ರಿಪೋರ್ಟು ಅವ್ರಿಗೆಲ್ಲ ನಾವೇ ಕೊಡಬೇಕಲ್ಲ ರೆಕಾರ್ಡ್ಸು.
ಹ್ಞೂ
ಆ ರಿಪೋರ್ಟ್ ತೆಗಿಯೋದು ಹೇಳ್ಕೊಡ್ಬೇಕು. ಈಗ ಸುಮಾರಾಗಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಅಲ್ಲಿವರೆಗೂ ನಾವು ಮಾಡ್ತಾಯಿದ್ದೀವಿ ಕುಡ್ ಮೆಥಡಲ್ಲಿ.
ಹ್ಞೂ
ಅದು
ಅಲ್ಲ, ಅದು ಅಲ್ಲಿ ಡಿಸ್ಕಸ್ ಆಗಬೇಕಲ್ಲ, ಜಿಲ್ಲಾ ಮಟ್ಟದಲ್ಲಿ ಡಿಸ್ಕಸ್ ಆಗಬೇಕು ಮೀಟಿಂಗಲ್ಲಿ.
ಅದನ್ನೇ ಬೋರ್ಡ್ ಇಲ್ಲದೆ ಇರೋದ್ರಿಂದ ನಾವೇನು. ಹ್ಞೂ
ಆಮೇಲೆ ನಿಮ್ಮ ಪಾ ಕೊಡಬೇಕಾ ಬೇಡ ಅಂತ ಜಿಜ್ಞಾಸೆ ನಡೆಯುತ್ತೆ, ಅದ್ರ ಮೇಲೆ ನಿಮಗೆ ಬರೋದು.
ಹಾಂ ಹ್ಞೂ ಹಂಗಾಗಿ ನಮಗೆ ಈಗ ಕಮಿಟಿ ಇಲ್ದರಿಂದ
ಹ್ಞೂ ಅದಕ್ಕೇ ನಾವು ಟೆಕ್ನಿಕಲ್ ನೋವು ಅನ್ನೋದು.
ಈಗ ನಾವು ಹಂಗಾಗಿ ಕಮಿಟಿ ಇಲ್ದರಿಂದ ಯಾರನ್ನೂ ಒತ್ತಡ ಮಾಡೋಕ್ಕಾಗ್ತಿಲ್ಲ, ಅಧಿಕಾರಿಗಳನ್ನು ಶಿಫಾರಸು ಮಾಡೋಕ್ಕಾಗ್ತಿಲ್ಲ.
ಅಲ್ಲ, ಈಗ ಏನಾಗಿದೆ ಅಂದರೆ ನಿಮ್ಮದು ಪಾರದರ್ಶಕವಾಗಿ ನಡೀತಾ ಇದೆ. ನಮಗೂ ಮೋಸ ಇಲ್ಲ, ಅವ್ರಿಗೂ ಮೋಸ ಇಲ್ಲ.
ಪರ್ಮಿಷನ್ ನಡೀತೆ ಇಲ್ಲ ಇಲ್ಲ ಹಾಂ ಯಾನೇ ಇಲ್ಲ.
ಜಗಳ ಜಗಳ ಹಾಕ್ಲೇಬೇಕು, ಸುಮ್ಕೆ ಹಾಕೊಂಡ್ರಲ್ಲ ಅಂತಾರೆ ಯಾರೋ ಜನ.
ಹೌದು, ಇದು ಮಾಡಿದ್ದು
ಎಷ್ಟು ಹಸುಗಳಿದೆ ಇಲ್ಲಿ? ಹಸುಗಳು ಎಷ್ಟಿದೆ ಇಲ್ಲಿ?
ಹಸುಗಳು ಇಲ್ಲಿ ಒಂದು ನಮ್ಮ ಇದೇ ಗ್ರಾಮದಲ್ಲಿ ಒಂದು ನೂರ ಎಪ್ಪತ್ತು ನೂರ ಎಂಬತ್ತಿದೆ.
ಎಮ್ಮೆಗಳು
ಎಮ್ಮೆಗಳು ಒಂದು ಮೂವತ್ತು ನಲ್ವತ್ತಿದೆ. ಅದ್ರಾಗ ಎಲ್ಲರೂ ಹಾಕೋದಿಲ್ಲ, ಎಮ್ಮೆಯವರು ಸ್ವಲ್ಪ ಜನ ಹಾಕ್ತಾರೆ.
ಜನನೇ ತಗೋತಾರೆ. ನಾಟಿ ಹಸು ಎಷ್ಟವೆ?
ಜನನೇ
ನಾಟಿ ಹಸು ಎಷ್ಟಿದೆ?
ನಾಟಿ ಹಸು ನಾಟಿ ಹಸುಗಳಿಲ್ಲ ಸರ್. ನಾಟಿ ಹಸುಗಳು ಯಾರೋ ಒಬ್ಬರೋ ಇಬ್ಬರು ಯಾರೋ ಒಬ್ಬರೋ ಇಬ್ಬರೋ ಮಾತ್ರ ನಾಟಿ ಹಸು ಸಾಕಿದ್ದಾರೆ.
ಚೆನ್ನಾಗಿ ಮಾತಾಡಿದೀಪ ನೀವು.
ಅವರಿಗೆ ಅಲ್ಲಿ ಮನೇಲೇ ಮಾರ್ಕೆಟ್, ಅವ್ರಿಗೆ ನಾಟಿ ಹಸುನ ಹಾಲಿಗೆ ಅಲ್ಲೇ ಮಾರ್ಕೆಟ್ ಸಿಗುತ್ತೆ.
ಬೇಡಿಕೆ ಇದೆ ಅದಕ್ಕೆ. ಹಾಂ,
ಹಂಗಾಗಿ ಜನ ಅಲ್ಲೇ ಇದು ಮಾಡ್ಕೊತಾರೆ. ಸೀಮೆ ಹಸಿಂದು ಪರವಾಗಿಲ್ಲ, ಉತ್ತಮವಾಗಿದೆ, ಅದು ಕ್ವಾಲಿಟಿ ಚೆನ್ನಾಗಿದೆ.
ಸ್ಟಾಫ್ ಎಷ್ಟು ಮಂದಿ ಇದ್ದೀರಿ ನೀವೇನೋ ಸಿ ಇ ಒ, ಆಮೇಲೆ
ಆಮೇಲೆ ಒಬ್ಬರು ಟೆಸ್ಟರ್ ಇದ್ದಾರೆ, ಹಾಲು ಗುಣಮಟ್ಟ ಇದು ಮಾಡೋಕ್ಕೆ ಒಬ್ಬರು ಹೆಲ್ಪರ್ ಇದ್ದಾರೆ. ಮೂರು ಜನ ವರ್ಕ್ ಮಾಡ್ತೀವಿ, ಮೂರು ಜನ ಕೆಲಸ ಮಾಡ್ತೀವಿ
ಮೂರು ಜನ ಕೆಲಸ ಮಾಡ್ತೀರ. ನಿಮ್ಗೆ ಆಲ್ the ಒಳ್ಳೆಯದಾಗಲಿ.
ಎಷ್ಟು ಲೀಟ್ರ್ ಹಾಲು ಬರ್ಬೋದು ನಿಮಗೆ ಬೆಳಗ್ಗೆ ಸಾಯಂಕಾಲ?
ಮೇಡಮ್. ಒಂದು ದಿವಸಕ್ಕೆ ಸಂಜೆ ನಾನ್ನೂರ ತೊಂಬತ್ತು ಐನೂರು ಬರ್ತದೆ ಸಂಜೆ ಟೈಮಲ್ಲಿ. ಈಗ ಬೆಳಿಗ್ಗೆ ಟೈಮಲ್ಲಿ ಐನೂರ ಐವತ್ತರ ತನಕ ಬರ್ತಾಯಿದೆ.
ಒಂದು ಸಾವಿರ ಲೀಟ್ರ್ ಹೋಗ್ತಾ ಇದೆ.
ಸಾವಿರ ಲೀಟರ್, ಇನ್ನೂ ಸಾವಿರದ ನಾನ್ನೂರು ಲೀಟ್ರ್ ಬರ್ತಾಯಿತ್ತು.
ನಿಮ್ಮದು ಹಾಲಿದೆಯಾ ಅದರಲ್ಲಿ?
ಪಕ್ಕದಲ್ಲಿ ಒಂದು ಹಾಲಿಲ್ಲ ಸರ್,
ಹಾಲಿ
ಒಂದು ನಿಮಿಷ ಇರಿ.
ಖಾಲಿ ಎಲ್ಲ ಕಳಿಸಿದ್ದೀವಿ ಎಲ್ಲ.
ಎಲ್ಲ ಕಳಿಸ್ಬಿಟ್ಟಿದ್ದೀರಾ?
ಪಕ್ಕದಲ್ಲೊಂದು ಮೂಕ್ತೇಳಿ ಅಂತ ಇದೆ, ಅಲ್ಲಿಂದ ಒಂದು ಹನ್ನೆರಡು ಜನ ಬರ್ತಾಯಿದ್ರು. ಪಕ್ಕದಲ್ಲೇ ಮತ್ತೆ ಗೌರ್ಮೆಂಟ್ ಏರಿಯಾ ಕೊಟ್ಬಿಟ್ರು. ಈಗ ಅಲ್ಲಿ ಒಂದೇ ಒಂದು ಕಿಲೋಮೀಟ್ರ್ ಅವ್ರಿಗೆ ಡಿಸ್ಟೆನ್ಸ್ ಇದೆ, ಈಗ ಅವರೆಲ್ಲ ಅಲ್ಲೇ ಹೋಗ್ತಾರೆ. ಹಂಗಾಗಿ ಎಂಬತ್ತು ಲೀಟ್ರ್ ಡೌನ್ ಆಯಿತು ಒಂದು ಟೈಮಿಗೆ.